ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು. ಡಿ ಕೆ ನನ್ನ ನಂಬಿಕೆ, ನನ್ನ ಇದು ಯಾವನ ಅಡ್ಡ ಬರಕ್ಕಾಗಲ್ಲ. ಮೋದಿಗೂ ಅದೇ. ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ, ಹೋಗಕ್ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ.
ಇನ್ನು ಜಗತ್ತಿನ ಅತಿ ದೊಡ್ಡ ಆಧ್ಯಾತ್ಮಿಕ ಕಾರ್ಯಕ್ರಮ ಪ್ರಯಾಗರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳ. ಪ್ರಧಾನಿ ಮೋದಿ ಅವರು ಇವತ್ತು ಹೋದರು. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪಾವನರಾದರು. ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ ಮೂರು ಬಾರಿ ಮಿಂದೆದ್ದು ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಿದ್ರು.
ಅದು ಏನೋ ತಲೆ ಪೂರ್ತಿ ಮುಳುಗಿಸ್ಲಿಲ್ಲ ಒಂದ್ಸರಿ ಅಂತ ಬೇರೆ ಅಬ್ಜೆಕ್ಷನ್ ಅಪ್ಪ.
ಹ್ಮ್ ಅವರು
ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ, ಹೋಗಕ್ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ ಪಾಪಿಗಳು ತಗೊಂಬಂದು. ಮಾತು ಮತಗಳನ್ನು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆ ಮತ್ತು ಭಯದಲ್ಲಿ ಇನ್ನೊಂದು ಸಮುದಾಯ ಮತ್ತು ಧರ್ಮವನ್ನು ಅವಹೇಳನ ಮಾಡುವಂತಹ ಚಾಳಿಯನ್ನು ಬೆಳೆಸ್ಕೊಂಡಿರೋ ಕಾಂಗ್ರೆಸ್ಸಿಗರಿಗೆ ಡಿ ಕೆ ಪಾಠ. ಡಿ ಕೆ ನನ್ನ ನಂಬಿಕೆ, ನನ್ನ ಇದು ಯಾವನ ಅಡ್ಡ ಬರೋಕ್ಕಾಗಲ್ಲ ಇದಕ್ಕೆ.
ಹ್ಮ್
ಮೋದಿಗೂ ಅದೇ ಅಪ್ಲೈ ಆಗಬೇಕಲ್ಲ. ಅವ್ನು ಯಾವನ ಯೂಸ್ಲೆಸ್ ಫೆಲೋ ಕಾಂಗ್ರೆಸ್ನವನು ಯಾವನು ಹೇಳ್ದವನದನ್ನ ರಾಜಕೀಯ, ಇದೇ ರಾಜಕೀಯ ಉದ್ದೇಶ. ಏನೀಗ ದರ್ಗಾಗೆ ಪುಕ್ಕಟೆ ಹೋಗ್ಬತ್ತೀಯನಪ್ಪ, ನೀನೇನು ಮುಸ್ಲಿಮ, ತಲೆಗೆ ಎಲ್ಲ ಕಟ್ಕೊಂಡು ಓಡೋಗ್ಬಿಡ್ತೀಯಲ್ಲ ಒಳಿಕೆ, ಯಾಕಪ್ಪ? ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮೆಕ್ಕಾಗ ಹೋಗ್ತಾನಪ್ಪ, ಅದ್ಯಾಕೆ ಪಾಕಿಸ್ತಾನಲ್ಲಿ ಹೇಳಲ್ಲ? ಹಾ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ರಾಜಕೀಯ ಕಾರಣಕ್ಕೆ ಹೋಗಿದ್ದಾನೆ ಮೆಕ್ಕಾಗೆ ಅಂತ ಯಾಕೆ ಹೇಳಲ್ಲ? ಅಯ್ಯೋ ಕಂತ್ರಿಗಳನ್ನು ತಂದು ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು, ಅದ್ಯಾಕಲ್ಲಿ ಹೇಳಲ್ಲ?
ಇದು ಕಣ್ಣಿಗೆ ಕಾಣಲ್ಲ ಇದು.
ಯಾಕೋ ಹೇಳಲ್ಲ? ಹೋಗಕ್ಕೆ ಯೋಗ್ಯತೆ ಇಲ್ಲದೆ ಇದ್ರೆ ಬಾಯಿ ಮುಚ್ಕೊಂಡು ಇರಿ,
ಹ್ಮ್
ಹಾ ಅಲ್ವೇ?
ಎಸ್.
ತಿನ್ನಕ್ಕೆ ಅನ್ನ ಇಲ್ಲದೆ ಇದ್ರೆ ಗತಿಗೆಟ್ಟವನಾದ್ರೆ ಎರಡೇ ಕೆಲಸ ಇರೋದು. ಒಂದು ಖಾಲಿ ಹೊಟ್ಟೆಲಿ ಬಿದ್ದಿರ್ಬೇಕು, ಇದ್ರೆ ಭಿಕ್ಷೆ ಬೇಡ ಬದುಕೋಬೇಕು. ಕಾಂಗ್ರೆಸ್ನವನು ಯಾವನು ಇದನ್ನು ಹೇಳಿದಾನೆ ಅವ್ನು ಎರಡರಲ್ಲಿ ಒಂದು ಮಾಡು.